ಈ ಕೊಡೋದರಾಗೂ ಒಂದು ಎರಡು ಮೂರು ಪ್ರಕಾರಗಳದಾವ. ಕೊಡೋದು ಇದೊಂದು ಎರಡು ಮೂರು ಪ್ರಕಾರಗಳು. ಒಂದನೇ ಪ್ರಕಾರ ಅದು ಹೆಂಗದ, ಅದಕ್ಕೆ ಸೋಪಾಧಿಕ ಅಂತಾರೆ, ಸುಮ್ಮನೆ ಶಬ್ದ ಅದು. ಎರಡನೇದಕ್ಕೆ ನಿರುಪಾಧಿಕ ಅಂತಾರೆ. ಮೂರನೇದಕ್ಕೆ ಸಹಜ. ಮೂರು ಪ್ರಕಾರ ಇದು ಕೊಡೋ ರೀತಿಗಳಿವು. ಕೊಡೋದು ತಿರುಗೇನ್ರೆ ಬರಲಿ ಅಂತ ಕೊಡೋದು ಅಷ್ಟೆ, ಇದೊಂಥರ ಬ ಕೊಡೋದು. ಇದಕ್ಕೇನಂತೇವೆ, ಇದು ದಾನನೇ, ಕೊಡೋದೇ, ಆದರೆ ಇದರ ಪ್ರತಿಫಲ ನನಗೆ ಬರಬೇಕು ಅಂತ ಬಯಕೆಯಿಂದ ಕೊಡ್ತೇವೆ. ಇದು ಮೊದಲನೇ ಥರದ್ದು. ಇದು ಬಹಳ ಒಳ್ಳೆಯದೇ, ಬಯಕೆ ಇರ್ಬೋದು, ಆದರೆ ಕೊಡ್ತಾನಲ್ಲ, ಇದು ಬಹಳ ಮಹತ್ವದ್ದು. ಈಗ ಎಣ್ಣೆ ಹಾಕ್ತೇವೆ, ಪಣತೆಗೆ ಎಣ್ಣೆ ಯಾಕೆ ಹಾಕ್ತೇವೆ? ಪಣತೆಗೆ ನಾವೇನು ಕೃಪಾ ಮಾಡ್ತೇವೇನು? ಎಣ್ಣೆ ಯಾಕೆ ಹಾಕ್ತೇವೆ? ಇದು ದೀಪ ಉರಿಲಿ ಅಂತ ಹಾಕ್ತೇವೆ, ಬೆಳಕು ಬೇಕು ಅಂತ ಹಾಕ್ತೇವೆ. ಬೆಳಕು ಬೇಕು ಅಂತೇನು ಕೊಡ್ತೇವೆ, ಅದು ಇದು ಇದಕ್ಕೆ ಫಲದ ಆಸೆಯಿಂದ ಕೊಡೋದು, ಇದಕ್ಕೆ ಸಕಾಮ ಅಂತ, ಇಲ್ಲವೇ ಸೋಪಾಧಿಕ ಅಂತಾರೆ. ಕಾಮನೆಯದ ಕಾಮನೆಯಿಂದ ಕೊಡ್ತೇವೆ, ನನಗೆ ಇದರಿಂದ ಕೊಡೋದರಿಂದ ನನಗೆ ಏನಾದರೂ ಪ್ರಾಪ್ತಿಯಾಗ್ತದೆ. ಹೀಗೆ ಕೊಡೋದು, ಹೀಗೆ ಅನೇಕ ಸಲ ಹಿಂಗೆ ಕೊಡ್ಕೋತ ಕೊಡ್ಕೋತ ಇರ್ತೇವೆ. ಯಾಕೆ ಕೊಡ್ತೇವೆ ಅಂದ್ರೆ ಅದರದ್ದು ಪ್ರತಿಫಲ ನಮಗೆ ಬೇಕಾಗ್ತದೆ, ಪ್ರತಿಫಲ ಬೇಕಾಗ್ತದೆ. ಅದನ್ನು ನಿರೀಕ್ಷಾ ಮಾಡೇ ಕೊಡ್ತೇವೆ, ಹಂಗೆ ಕೊಡೋದಿಲ್ಲ. ಒಂದು ಗಿಡಕ್ಕೆ ಒಂದು ಒಂದು ಗಿಡಕ್ಕೆ ಒಬ್ಬ ನೀರು ಹಾಕ್ತಾನೆ, ದವಸ ತುಂಬ ಕಷ್ಟಪಟ್ಟು ಹೊತ್ತು ಹೊತ್ತು ಕೊಡ ತಂದು ನೀರು ಹಾಕ್ತಾನೆ, ಸುಮ್ಮನೆ ಹಾಕ್ತಾನೇನು? ನಾಳೆ ಗಿಡ ಫಲ ಕೊಡ್ತದಂತ ಹಾಕ್ತಾನ, ಕೊಡ್ತಾನ, ಅದರ ಫಲವನ್ನು ಪಡಿತಾನ. ಇದು ಮೊದಲನೇದ್ದು. ಹಿಂಗೂ ಕೊಡಬೇಕು, ಹಿಂಗೆ ಕೊಡಬೇಕು, ಅದು ನಾಲ್ಕಾಗಿ ಎಂಟಾಗಿ ನಮ್ಮ ಕೈ ಸೇರಬೇಕು, ಹಂಗೂ ಕೊಡಬೇಕು. ಇದು ಜಾಣತನ. ಇದು ಸ್ವಲ್ಪ ಹಾಕ್ತೇವೆ, ಹೆಚ್ಚು ಪಡಿತೇವೆ, ಇದು ಬುದ್ಧಿವಂತಿಕೆ. ಹಿಂಗೂ ಕೊಡಬೇಕದ, ಮಾಡಬೇಕು. ಇದು ಮೊದಲನೇ ಪ್ರಕಾರ. ಹಿಂಗೆ ಕೊಡೋದು ಜಗತ್ತಿನಾಗ ಬೇಕಾದಷ್ಟದ. ಇದು ಕೊಡೋ ಪದ್ಧತಿ ಇದು. ಚೆನ್ನಾಗೇ ಕೊಡಬೇಕು, ಅದರ ಪ್ರತಿಫಲ ನಮಗೆ ಚಲೋ ಪ್ರತಿಫಲ ದೊರೀಬೇಕು, ಹಾಗೆ ಕೊಡೋದು. ಒಬ್ಬ ಒಕ್ಕಲಿಗ ದುಡಿತಾನ, ಒಬ್ಬ ವ್ಯಾಪಾರಿ ಕಷ್ಟಪಡ್ತಾನೆ, ಒಬ್ಬ ಉದ್ಯಮದಾರ ಉದ್ಯೋಗಗಳನ್ನು ಹೆಚ್ಚಿಸಿಕೊಳ್ತಾನೆ. ಎಲ್ಲ ಮಾಡೋದು ಯಾಕೆ? ಕೊಡ್ತಾನೆ ಇರ್ತಾರೆ, ಪಡಿತಾನೆ ಇರ್ತಾರೆ, ಪಡೆಯೋದಕ್ಕಾಗಿ ಕೊಡ್ತಾ ಇರ್ತಾರೆ. ಇದು ಒಂದು. ಇದು ಎಲ್ಲ ಒಕ್ಕಲಿಗರು ಅಷ್ಟೆ, ಕಷ್ಟಪಟ್ಟು ಕಷ್ಟಪಟ್ಟು ಎಲ್ಲ ಕೊಡ್ತಾರೆ. ನೀರು ಉಣಿಸ್ತಾರೆ, ಗೊಬ್ಬರ ಹಾಕ್ತಾರೆ, ಕಾಯ್ತಾರೆ, ಏನೆಲ್ಲ ಮಾಡ್ತಾರೆ. ಯಾಕೆ? ಯಾರಿಗಾರೆ ಮಾಡ್ತಾರೆ? ತಮ್ಮ ಜೀವನ ಶ್ರೀಮಂತ ಆಗಬೇಕು, ತಮಗೆ ಸಂಪತ್ತಾಗಬೇಕು ಅಂತ ಮಾಡ್ತಾರೆ. ಭೂಮಿ ಅದನ್ನು ಕೊಡ್ತದೆ. ಹೀಗೆ ಕೊಡೋದು ಸುಮ್ಮನೆ ಕೊಡಬಾರದು. ಅವ ಹೆಂಗೆ ಕೊಡ್ತಾನೆ, ಎಷ್ಟು ಜಾಣ ಇರ್ತಾನಂದ್ರೆ ಒಂದು ಕೊಡ್ತಾನೆ, ಎರಡು ಪಡಿತಾನ. ಇದು ಜಾಣಮೆ. ಇದು ಬೇಕು, ಹಾಗೆ ಬೇಕು. ಒಂದು ಕೊಡೋದು, ಒಂದು ಚಲೋ ನಿಮಗೆ ಮಾತನಾಡಿದರೆ ನೀವು ಎರಡು ಮಾತು ನನಗೂ ಚಲೋ ಆಡ್ತೀರಿ. ಆಡೋದಿಲ್ಲೇನು? ನಾನು ನಿಮ್ಮನ್ನೆಲ್ಲ ಒಂದು ಕ್ಷಣ, ಒಂದು ಸೆಕೆಂಡ್ ನಿಮ್ಮನ್ನೆಲ್ಲ ಕೊಂಡಾಡಿದರೆ ನೀವು ಇಷ್ಟು ಜನ ಕೊಂಡಾಡೋದಿಲ್ಲೇನು? ಎಷ್ಟು ಚಲೋ ಮಾತು ಹೇಳಿದ ಅಂತ ಕೊಂಡಾಡೋದಿಲ್ಲ? ಅಷ್ಟೇ, ಒಂದು ಕೊಟ್ಟರೆ ಎರಡಾಗ್ತದೆ. ಒಂದು ದೊಡ್ಡ ಕೊಳ್ಳ ಇರ್ತದೆ, ಮ್ಯಾಲ ಹೋಗಿ ನೀವು ಚಲೋ ಒಂದು ಮಾತನಾಡ್ರಿ, ಕೊಳ್ಳ ಒಂದು ಸಲ, ಎರಡು ಸಲ, ಮೂರು ಸಲ ಅದೇ ಮಾತು ಹೇಳ್ತಿರ್ತದೆ. ಜಗತ್ತಂದ್ರೆ ಹೆಂಗೆ? ಜಗತ್ತು ಏನು ಮಾಡ್ತದೆ? It echoes, ಅದು ಪ್ರತಿಧ್ವನಿಸ್ತದೆ. ನಾನು ಏನಂತೇನೆ ಅದು ಜಗತ್ತಿನಿಂದ ನನಗೆ ಬರಕ್ಕೆ ಶುರುವಾಗ್ತದೆ. ಅದು ಕೊಡೋದು. ಚಲೋದನ್ನು ಕೊಟ್ಟರೆ ಚಲೋದೇ ಬರ್ತದೆ, ಕೆಟ್ಟದ್ದನ್ನು ಕೊಟ್ಟರೆ ಕೆಟ್ಟದ್ದೇ ಬರ್ತದೆ. ಇದಕ್ಕೆ ಪುಣ್ಯ ಪಾಪ ಅಂತ ಸ ಪಾರಿಭಾಷಿಕ ಶಬ್ದಗಳನ್ನು ಬಳಸ್ಯಾರೆ. ಪುಣ್ಯ ಅಂದ್ರೆ ಏನು? ಚಲೋ ಮಾಡಿದ್ರೆ ನನಗೂ ಚಲೋ ಆಗ್ತದೆ ಅಂತ ಅಷ್ಟೆ. ಪಾಪ ಅಂದ್ರೆ ಏನು? ಹಿಂಗೇನ್ರ ನಾನು ಕೆಟ್ಟ ಮಾಡಿದ್ರೆ ನನಗೂ ಒಂದು ದಿವಸ ಯಾರೇ ಕೆಟ್ಟ ಮಾಡೇ ಮಾಡ್ತಾರೆ. ನಮ್ಮ ಮನೆ ಮುಂದೆ, ಅವ್ರ ಮನೆ ಮುಂದೆ ನಾವು ಕಸ ಚೆಲ್ಲಿದರೆ ನಾಳೆ ಅವನು ನಮ್ಮ ಮನೆ ಮುಂದೆ ಚೆಲ್ತಾನ. ಇಷ್ಟು ನಾವು ಒಂದು ಕಿಲೋ ಕಸ ಚೆಲ್ಲಿದ್ರೆ ಅವ ಎರಡು ಕಿಲೋ ಚೆಲ್ಲಿರ್ತಾನೆ. ಹಂಗಾಗ್ತದೆ. ನಾವೊಂದು ಸ್ವಲ್ಪ ಅವನಿಗೆ ಸಹಾಯ ಮಾಡಿದರೆ ನಾಳೆ ಅವ ನಮಗೆ ಡಬಲ್ ಯಾವಾಗರೇ ಸಹಾಯ ಮಾಡ್ತಾನೆ ಇರ್ತಾನೆ. ಕೊಡೋದು ತಗೊಳ್ಳೋದೇ ಜೀವನ ಇದು. ಜಾಣ ಜೀವನ ಇದು. ಚೆನ್ನಾಗಿ ಒಳ್ಳೆಯದನ್ನು ಕೊಡೋದದೆ, ಒಳ್ಳೆಯದನ್ನು ಪಡೆಯೋದದೆ. ಬೈಗಳ ಕೊಟ್ಟು ನಾವು ಪ್ರಶಂಸೆಯನ್ನು ಪಡಿಲಿಕ್ಕಾಗ್ತದೇನು ಜಗತ್ತಿನಲ್ಲಿ? ಕೆಟ್ಟದ್ದನ್ನು ಕೊಟ್ಟು ಒಳ್ಳೆಯದನ್ನು ಪಡಿಲಿಕ್ಕಾಗ್ತದೇನು?
ಆಗೋದಿಲ್ಲ. ನಮಗೆ ಏನು ಬೇಕೋ ಅದನ್ನು ನಾವು ಸ್ವಲ್ಪ ಹಿಂಗೆ ಕೊಡಬೇಕು. ಈಗ ತಂದಿರ್ತಾನೆ ಮಕ್ಕಳಿಗೆ, ಅವ ಏನು ಮಾಡ್ತಾನೆ ಇಲ್ಲೇನು, ಅವ ಏನರ ಮಾಡ್ತಾನೆ ಮಕ್ಕಳಿಗೆ, ಮಕ್ಕಳು ಬೆಳಿತಾವ. ಇವ ತಂದೆ ತನ್ನ ತಂದೆಗೆ ಏನೇನು ಮಾಡ್ಯಾನ, ಮಗನಿಗೆ ಏನೇನು ಮಾಡ್ಯಾನ, ಅದನ್ನ ಮಗ ಅವನಿಗೆ ಮಾಡಾವ ನಾಳೆ. ಮಾಡೋದಿಲ್ಲ. ಇವ ಹೆಂಗೆ ಬದುಕ್ತಾನೆ ಅದನ್ನ ಅವ ಅನುಕರಣ ಅನುಕರಣ ಮಾಡಿ ಬಿಡ್ತಾನೆ. ಹಾಗೆ ಈ ಜಗತ್ತ ನಾವು ಏನು ಕೊಡ್ತೇವೆ ಅದರ ಪ್ರತಿಫಲವನ್ನು ನಾವು ಉಣಬೇಕಾಗ್ತದೆ. ನಾನು ನಿಮ್ಮನ್ನು ತಿರಸ್ಕಾರ ಮಾಡಿದರೆ ಒಂದಿಲ್ಲ ಒಂದು ದಿವಸ ಜಗತ್ತೇ ತಿರಸ್ಕಾರ ಮಾಡ್ತದೆ. ಹಾಗೆ ಜಗತ್ತಿರೋದೇ ಹಾಗೆ. ಹಾಗೆ ಕೊಡೋದದ, ಛಲೋದನ್ನು ಕೊಡೋದದ, ಛಲೋದನ್ನು ಪಡೆಯೋದದ. ಪಡೆದು ಪಡೆದು ಪಡೆಯೋದು ಏನು ಅವಶ್ಯದ, ಯಾವುದನ್ನು ಪಡಿಬೇಕು ಅಂತ ನಮಗನಿಸ್ತದೆ ಅದನ್ನು ನಾವು ಕೊಡಬೇಕಾಗ್ತದೆ, ಕೊಡಬೇಕು. ನಮಗೆ ಯಾರೇ ಗೌರವ ಕೊಡಲಿ ಅಂದರೆ ಅವರಂತಾರ ಋಷಿಗಳು, ಮೊದಲ ಗೌರವ ಕೂಡ ಕಲಿ, ಇನ್ನೊಬ್ಬರಿಗೆ ಗೌರವ ಕೂಡ ಕಲಿ. ನಾನು ನಿಮಸ್ಕ ನಮಸ್ಕಾರ ನಿಮಗೆ ಮಾಡಿದರೆ ನೀವು ಮಾಡ್ತೀರಿ, ನೀವು ಮಾಡಲಿ ಬಿಡಲಿ, ನಾನು ಮಾಡ್ಕೋತ ಹೋದೆ ಅಂದರೆ ಒಂದಿಲ್ಲ ಒಂದು ದಿವಸ ನೀವು ಮಾಡೇ ಮಾಡ್ತೀರಿ. ನಮಸ್ಕಾರ ಅಂದರೆ ಏನು? ಗೌರವ ಕೊಡೋದು, ನಿಮಗೆ ನಾನು ಗೌರವಿಸ್ತೇನೆ ಅಂತ. ಶರಣಾಗತಿ ಅಲ್ಲದು ನಮಸ್ಕಾರದ ಗೌರವ ಕೊಡೋದದ. ನಿಮ್ಮನ್ನು ಗೌರವಿಸ್ತೇನೆ, ನಿಮ್ಮ ಬಗ್ಗೆ ನನಗೆ ಸದ್ಭಾವನೆ ಅದ, ನಿಮ್ಮನ್ನು ಕಂಡ್ರೆ ನನಗೆ ಸಂತೋಷ ಆಗ್ತದೆ, ಇದು ಭಾವನಾ ಕೊಡೋದು. ಆ ಬಳಿಕ ಅದೇ ಭಾವನೆ ನಮಗೂ ಬರಕ್ಕೆ ಶುರುವಾಗ್ತದೆ. ಹೇಗೆ ಎಣ್ಣೆ ಹಾಕಿದರೆ ಬೆಳಕು ಬರ್ತದೆ, ಹೇಗೆ ಗೊಬ್ಬರ ಹಾಕಿದರೆ ಧಾನ್ಯ ಬರ್ತದೆ, ಹಾಗೆ ಒಳ್ಳೆಯ ವಿಚಾರಗಳನ್ನು ಹರವಿದರೆ ಒಳ್ಳೆಯ ವಿಚಾರಗಳು ಬರ್ತಾವ. ಹಾಗೆ ನಮಗೆ ಬೇಕಾದದ್ದನ್ನೆಲ್ಲ ಹಿಂಗೆ ಪಡಿತಾ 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 ಹೋಗೋದಕ್ಕಾಗಿ ಕೊಡೋದು. ಇದು ಎರಡನೇದ್ದು, ಇದು ಮೊದಲನೇದ್ದು, ಇದನ್ನು ಕೊಡೋದು ಪಡೆಯೋದು. ಎರಡನೇದ್ದು ಹಂಗಲ್ಲ, ನನಗಲ್ಲ ನಿಮಗೆ ಒಳ್ಳೇದಾಗಲಿ ಅಂತ ಮಾಡೋದು. ಎಷ್ಟು ಚಂದದ ಇದು ಎರಡನೇದ್ದು. ಇದು ನನಗೆ ಸಮಸ್ಯೆ ಇಲ್ಲ, ನಿಮಗೆ ಒಳ್ಳೇದಾಗಲಿ. ಇದಕ್ಕೆ ಪರೋಪಕಾರ ಅಂತ ಕರಿತೇವೆ. ಇದು ನಿಮಗೆ ಒಳ್ಳೇದಾಗಲಿ, ಇದಕ್ಕೆ ನಿಷ್ಕಾಮ ಅಂತಾರೆ. ಸ್ವಾರ್ಥ ಇಲ್ಲ, ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ, ಜನರಿಗೆ ಒಳ್ಳೇದಾಗಲಿ, ಪ್ರಾಣಿಗಳಿಗೆ ಒಳ್ಳೇದಾಗಲಿ, ನಮಗೇನು ಬೇಡ, ಪ್ರತಿಫಲ ಬೇಡ. ಪ್ರತಿಫಲದ ಬಯಕೆ ಇರದೆ ಸಮಾಜಕ್ಕಾಗಿ ನಾವು ಅಥವಾ ಜಗತ್ತಿಗಾಗಿ ನಾವು ಏನು ಮಾಡ್ತೇವೆ, ಒಂದು ಗಿಡಕ್ಕೆ ಹಾಕ್ತೇವೆ, ಒಂದು ಇದಕ್ಕೆ ಭೂಮಿ ಸ್ವಚ್ಛ ಮಾಡ್ತೇವೆ, ದಾರಿಯೊಳಗೆ ಒಂದಿಷ್ಟು ಕಲ್ಲ ಮುಳ್ಳ ಇದ್ರೆ ತೆಗೆದು ಚೆಲ್ತೇವೆ, ಇವೆಲ್ಲ ಎದಕ್ಕೆ ಮಾಡ್ತೇವೆ? ಭಾಳ ಅದ್ಭುತ ಕಾರ್ಯಗಳಿವು. ಏನೂ ಇಲ್ಲ ಒಳಗೆ, ಒಳ್ಳೇದಾಗಲಿ ಜಗತ್ತು ಚಂದಾಗಲಿ ಅಂತೇನು ಮಾಡ್ತೇವಲ್ಲ, ಇದು ಮೊದಲನೇದ್ದಕ್ಕಿಂತ ಬಹಳ ದೊಡ್ಡದು ಇದು.
ಈ ರೀತಿ ಮಾಡೋದು ಬಹಳ ದೊಡ್ಡದು. ಇದು ಮಾಡಬೇಕು ಮನುಷ್ಯ. ಸುಮ್ಮನೆ ಒಳ್ಳೇದು, ಜಗತ್ತಿಗೆ ಒಳ್ಳೇದಾಗಲಿ ಅಂತ ಮಾಡೋದು, ಜಗತ್ತಿಗೆ ಒಳ್ಳೇದಾಗಲಿ. ನಿಮಗೆ ಗೊತ್ತಿರಬೇಕು, ಫ್ರಾನ್ಸ್ ದೇಶದೊಳಗೆ ಒಬ್ಬ ಒಕ್ಕಲಿಗ ಇದ್ದ. ಆತ ಒಂದು ಸಲ ಕಾಡಿನಲ್ಲಿ ಹೋಗ್ತಾನೆ. ಅದೆಲ್ಲ ಒಣ ಒಣ ಭೂಮಿ. ಅಲ್ಲಿ ದನ ತಗೊಂಡು ಹೋಗ್ತಿರ್ತಾನೆ. ಅವನಿಗೆ ಒಂದು ದಿವಸ ಅನ್ನಿಸ್ತದೆ, ಇದೇನದ ಈ ಭೂಮಿ ಒಣ ಒಣ ಭೂಮಿ, ಒಂದು ಗಿಡ ಇರಲಿಲ್ಲ ಅಲ್ಲಿ. ನೂರಾರು ಎಕರೆ, ಸಾವಿರಾರು ಎಕರೆ, ಇಷ್ಟು ದೊಡ್ಡ ಪ್ರದೇಶ ಇದು. ಇದು ನೋಡಬೇಕು, ಫ್ರಾನ್ಸ್ದಾಗ ಭಾಳ ಹೇಳ್ತಾರೆ. ಆ ಮನುಷ್ಯ ದನ ಕಾಯುವ ಮನುಷ್ಯ, ಆತ ಒಂದು ಕೆಲಸ ಮಾಡಿದ, ಒಂದು ಒಂದು ನಿರ್ಣಯ ಮಾಡಿದ. ಮುಂಜಾನೆ ಎಲ್ಲ ದನಗಳನ್ನು ಹಿಂಗೆ ಬಿಡಾವ. ಅವ ಕುಂತು ಕುಂತು ಅವನಿಗೆ ಬೇಜಾರಾತು, ಸುಮ್ಮನೆ ಅಲ್ಲಿ ಯಾಕೆ ಕೂಡೋದು ಅಂದ. ಒಂದು ದಿವಸ ಒಂದು ಕೆಲಸ ಪ್ರಾರಂಭ ಮಾಡಿದ. ಒಂದು ಗುದ್ದಲೆ ತಗೊಂಡ. ಆ ಬಳಿಕ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲಿ ಬೀಜಗಳು ಬಿದ್ದಿರ್ತಾವಲ್ಲ, ಆ ಬೀಜಗಳನ್ನೆಲ್ಲ ಸಂಗ್ರಹಿಸ್ತಾ ಇದ್ದ. ಸಂಗ್ರಹಿಸಿ ಒಂದಿಷ್ಟು ಅಲ್ಲೊಂದಿಷ್ಟು ಹಡ್ಡೋದು, ಇಲ್ಲೊಂದಿಷ್ಟು ಹಡ್ಡೋದು, ಅಲ್ಲೊಂದು ಕಾಳು ಹಾಕೋದು, ಇಲ್ಲೊಂದು ಕಾ ಅದು ಅದು ಬೀಜ ಹಾಕೋದು, ಹಿಂಗೆ ಮಾಡ್ಕೋತ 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 ಸಾವಿರಾರು ಎಕರೆ ಭೂಮಿಯೊಳಗೆಲ್ಲ ಬೀಜ ಊರಿದ್ದ. ಅವು ನಿಧಾನವಾಗಿ ಬೆಳೆದು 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 ಒಂದು ಕಾಡು ತಯಾರಾಗಿತ್ತು. ಈಗದ ಕಾಡು, ದೊಡ್ಡ ಕಾಡು, ಅರಣ್ಯಕರಣನೇ ತಯಾರ ಮಾಡಿದ್ದ ಒಬ್ಬ ಮನುಷ್ಯ. ಏನೂ ಇಲ್ಲ, ಯಾಕೆ ಮಾಡ್ತೇನೆ ಅಂತ ಗೊತ್ತಿಲ್ಲ, ಸುಮ್ಮನೆ ಆನಂದಕ್ಕಾಗಿ ನಮ್ಮ ದೇಶದಾಗ ಒಂದು ಚಲೋ ಅರಣ್ಯ ಯಾಕೆ ಬೆಳೀಬಾರದು, ಅವಂದಲ್ಲ ಭೂಮಿ, ಯಾರೂ ಬಳಸಲಾರದ ಭೂಮಿ, ಸುಮ್ಮನೆ ಬಿದ್ದ ಭೂಮಿ ಅಂಥಲ್ಲೇ ಹಿಂಗೆ ಬೆಳೆಸಿದ. ಆ ಬಳಿಕ ಕೆಲವರ ಲಕ್ಷ್ಯಕ್ಕೆ ಬಂತು, ಇಲ್ಲೊಂದು ಅರಣ್ಯ ಬೆಳೆದದ ಅಂತ. ಅಲ್ಲಿ ತನಕ ಯಾರ್ದೂ ಲಕ್ಷ್ಯ ಇಲ್ಲ. ಯಾವಾಗ ಲಕ್ಷ್ಯಕ್ಕೆ ಬಂತೋ, ಯಾವವ ಇವ ಅರಣ್ಯ ಬೆಳೆಸ್ತಾವೆ, ಅವನ ಮೇಲೆ ಕೇಸ್ ಹಾಕ್ರಿ ಅಂತ. ಎಷ್ಟು ಅದ್ಭುತ ಬೆಳೆಸಿತ್ತು. ಆವಾಗ ಅವನು ಬಂದು ಕೇಳಿದರು, ಯಾಕೋ ನಿಂದೇನು ಹೊಲ ಅಂದ. ನಂದು ಅಲ್ಲ ಅಂದ. ನಿಂದ ಮಾಡ್ಕೋಬೇಕಂತ ಮಾಡಿದೇನು ಅಂದ. ಅವಾಗ ಅಂದ, ನಂದ್ಯಾಕೆ ಮಾಡ್ಕೋತೀನಿ, ನಾ ಎಲ್ಲರೇ ಹೋಗಿ ಅರ್ಜಿ ಮಾಡೀನೇನು, ಸುಮ್ಮನೆ ಗಿಡ ಬೆಳೆಸ್ಬೇಕಂತ ಬೆಳೆಸೇನಿ, ಇದು ನಿಮ್ಮದೇ ತಗೊಂಬಿಡಿ ಅಂದ. ನಿಮ್ಮದೇ, ನಾನು ಒಂದು ಗಿಡದ ಮಾಲೀಕನೂ ಅಲ್ಲ, ಇಲ್ಲಿ ಗಿಡದ ಹಣ್ಣು ಸಹಿತ ನನಗೆ ಬೇಡ, ನಾನು ಸಂತೋಷಕ್ಕಾಗಿ ಫ್ರಾನ್ಸ್ ದೇಶ ಸುಂದರ ಆಗಬೇಕಂತ ಮಾಡೇನಿ ಅಂದ. ಎಂದ ಅವನನ್ನು ಹಾಡಿ ಹರಿಸ್ತಾರ ಆ ದೇಶದೊಳು.
ಸುಮ್ಮನೆ ಒಬ್ಬ ಮನುಷ್ಯ ಏನೂ ನಿರೀಕ್ಷೆ ಮಾಡಲಿಲ್ಲ, ಅವನಿಗೆ ಪ್ರಶಸ್ತಿ ಇಲ್ಲ, ಯಾವುದಿಲ್ಲ, ಕೇಳಿಲ್ಲ, ಬಿಟ್ಟಿಲ್ಲ. ಸುಮ್ಮನೆ ಒಂದು ಬೀಜ ಉರ್ಕೋತ್ ಬೀಜ ಉರ್ಕೋತ್ ಬೀಜ ಉರ್ಕೋತ್ ಒಂದು ದೊಡ್ಡ ಅರಣ್ಯ ಬಂದಿದೆ. ಯಾವ ಭೂಮಿಯೊಳಗೆ ಒಂದು ಹುಲ್ಲು ಕಡ್ಡಿ ಬೆಳೀತಾ ಇರಲಿಲ್ಲ ಅಂಥಲ್ಲೇ ಎಲ್ಲೆಲ್ಲಿ ಸಮಯ ಇದು ಸ್ಥಾನ ಸಿಕ್ತೋ ಅಲ್ಲಿ ಒಂದು ಬೀಜ ಊರು ಹಿಂಗ ತಿರುಗಾಡ್ತಿದ್ದು. ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ಕಾಲ ಅದ್ಭುತ ಅರಣ್ಯ ಮಾಡಿ, ಅದ್ಭುತ ಅರಣ್ಯ. ಯಾವ ಪ್ರಶಸ್ತಿನೂ ಅವ ಹೇಳ್ದ, ನನಗೆ ನಿಸರ್ಗವೇ ಪ್ರಶಸ್ತಿ ಕೊಟ್ಟದು, ನನ್ನ ದೇಶ ಹಚ್ಚ ಹಸಿರಾಗ್ಯದ. ಆ ಭಾವ ಹೆಂಗದೆ. ಇದಕ್ಕೂ ಕೊಡೋದು ಕೊಡೋದು ಅಂತ ಕರೀತಾರೆ. ಇದು ಸಖಾಮಲ್ಲ ನಿಷ್ಕಾಮ. ಹೀಗೂ ಕೆಲವು ಸಲ ಮಾಡಬೇಕು. ಈಗ ಮಾಡ್ತಿರಲ್ಲ ಸಮಾಜಕ್ಕಾಗಿ, ಸುಮ್ಮನೆ ಒಂದು ದಿವಸ ಶ್ರಮದಾನ ಅಂತ ಮಾಡಿ ಕೆಲಸ ಮಾಡೋದು, ಒಂದಿಷ್ಟು ಚಲೋ ಕೆಲಸ ಮಾಡೋದು, ಒಂದು ಶಾಲೆ ಸ್ವಚ್ಛ ಮಾಡೋದಾಗಲಿ, ಊರು ಸ್ವಚ್ಛ ಮಾಡೋದಾಗಲಿ, ನೆರೆ ಮನೆ ಅವರ ಮನೆಗೆ ಹೋಗಿ ಒಂದಿಷ್ಟು ಸಹಾಯ ಮಾಡೋದಾಗಲಿ, ಸುಮ್ಮನೆ ಸಹಾಯ ಮಾಡೋದಷ್ಟೇ, ನಮಗೆ ವ್ಯಾಳೆ ಆದಂಥ ಸಹಾಯ ಮಾಡೋದಷ್ಟೇ. ಕೆಲಸಕ್ಕೆ ಬರ್ತಿದ್ರೆ ಸುಮ್ಮನೆ ಕಲಿಸೋದು, ಯಾವ ಉದ್ದೇಶ ಇಲ್ಲ, ದೇಶ ಚಲೋ ಆಗ್ತದಂತ ಮಾಡೋದು. ಇದು ಕೆಲಸ, ಬಹಳ ಅದ್ಭುತವಾದ ಕೆಲಸ. ಇಂಥವರಿಗೆ ಸಂತರು ಅಂತ ಕರೀತಾರೆ. ಇವರಿಗೆ ಸಂತ ಅಂತ. ಸಂತ ಅಂದರೆ ಯಾರು ಕೆಲಸ ಮಾಡ್ತಾರೆ, ಪ್ರತಿಫಲವನ್ನು ನಿರೀಕ್ಷಿಸೋದಿಲ್ಲ, ಅಂಥವರಿಗೆ ಸಂತರು ಅಂತ. ಸುಮ್ಮನೆ ಮಾಡೋದು, ಮಸ್ತಾಗಿ ಮಾಡೋದು, ಯಾಕೆ ಅಂತ ಕೇಳಬಾರ್ದು. ಈಗ ಮಕ್ಕಳಿಗೆ ನೀವು ರಕ್ಷಣಾ ಮಾಡಿ ಸುಮ್ಮನೆ ಮಾಡೋದು, ಮಂದವು ಮಾಡ್ತಾವ ಇಲ್ಲ ಯಾರಿಗೆ ಗೊತ್ತು. ನಮಗೆ ಮತ್ತೆ ನಮ್ಮನ್ನು ರಕ್ಷಣಾ ಮಾಡ್ತಾರ, ನಮ್ಮನ್ನು ಮುಪ್ಪಿನಲ್ಲಿ ಕಾಪಾಡ್ತಾರ ಅಂತ ಹಿಂಗೆ ತಲೆ ಹಾಕ್ಕೊಂಡ್ರೆ ಅವೇನು ಆಗೋದಲ್ಲ, ಹೋಗೋದಲ್ಲದ. ಆವಾಗ ಈಗಿನ ಕಾಲದಾಗಂತೂ ಆಗೋದೇ ಇಲ್ಲದ. ಅವು ಎಲ್ಲಿ ಹೋಗ್ತಾವ ಗೊತ್ತಿಲ್ಲ, ಏನು ಮಾಡ್ತಾವ ಗೊತ್ತಿಲ್ಲ, ಇನ್ನು ಪ ಮಾಡೋದು ಯಾವಾಗ? ಏನಿಲ್ಲ, ಸುಮ್ಮನೆ ಮಾಡ್ಕೋತ ಮಾಡ್ಕೋತ ಮಾಡ್ಕೋತಿರೋದು ಮಾಡ್ಕೋತಿರೋದು. ಒಂದು ಪಕ್ಷಿ ಇತ್ತು, ಅದು ಗರುಡ. ಬಹಳ ಬಲಾಢ್ಯ ಪಕ್ಷಿ ಅದು, ಬಹಳ ದೊಡ್ಡ ಪಕ್ಷಿ. ಗರುಡ ಅಂದರೆ ಗರುಡ, ಹೆಂಗೆ ಪಕ್ಕ ಬೆ ಬಿಚ್ಚಿದ್ರೆ ಆಕಾಶಕ್ಕೆ ಇರುವ ಪಕ್ಷಿ ಅದು. ಅದು ಭೂಮಿಯ ಪಕ್ಷಿ ಅಲ್ಲ, ಆಕಾಶದ ಪಕ್ಷಿ, ಹಂಗ ತೇಲ್ತಾ ಇತ್ತು. ಅದು ಒಂದು ಮರಿ ಮಾಡ್ತು, ಒಂದು ತತ್ತಿ ಇಟ್ಟಿತ್ತು, ಒಡಿತು.
ಅದು ಗೂಡ ಗೂಡ ಬಹಳ ಚಲೋ ಗೂಡ ಇತ್ತು. ಅದು ಪಕ್ಷಿ ಹಿಂಗೆ ಸಣ್ಣದು ಬಂತು, ಗೂಡ ಚಲೋ ಇತ್ತಲ್ಲ, ಅದಕ್ಕೆ ಬಹಳ ಮೆಚ್ಚುಗೋತದು. ಇದು ಗರುಡ ಏಳು ಏಳು ಅಂತ, ಹಾರಬೇಕು ನೀನು ಅಂತ. ಆವಾಗ ಅದು ಅಂತೂ ಎಷ್ಟು ಆರಾಮದ ಇಲ್ಲಿ ಮನ್ಯಾಗ, ಎಷ್ಟು ಆರಾಮದ ಅಂತ, ಎಷ್ಟು ಆನಂದವಾಗ್ಯದ, ಸುಖ ಅದ ಇಲ್ಲಿ, ಏನೆಲ್ಲ ಮಸ್ತದ ಅಂತ. ಅಲ್ಲೋ ಅದನ್ನು ಇದು ಮನೆ ಇರೋದು ಬಿಡಾಕ ಇರಾಕಲ್ಲ, ನಾವು ಗರುಡ ಮನೆ ಬಿಡೋದಕ್ಕೆ ಹಾರು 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 ಅಂತ ಅದಕ್ಕೆ ಚುಚ್ಚಕ್ಕೆ ಶುರು ಮಾಡ್ತು. ಚುಚ್ಚದ ಹಿಂಗ ಹಾರ್ತು. ಅವಾಗ ಹೋಗುವಾಗ ತಾಯಿ ಹೇಳ್ತು, ಆಯಿತು ನಮಸ್ಕಾರ, ಬೇಕಾದಲ್ಲಿ ಹೋಗಿನ್ನ ಅಂತ. ಮುಗಿತಲ್ಲಿಗೆ. ನಿನ್ನನ್ನು ಜನ್ಮ ಕೊಟ್ಟು ಬೆಳೆಸಿ ಹಾರಕ್ಕೆ ಕಲಿಸಿದ ಬಳಕ ಮುಗಿತಲ್ಲಿಗೆ. ನನ್ನ ನಿನ್ನ ಭೇಟಿ ಎಲ್ಲಿ ಗೊತ್ತಿಲ್ಲ, ನಿನ್ನಷ್ಟಕ್ಕೆ ನೀನು ಜಗತ್ತಿನಾಗ, ನನ್ನಷ್ಟಕ್ಕೆ ನಾನು, ಹೋಗು ಅಂತ. ಗರುಡ ಯಾವಾಗಲೂ ಒಂದೇ ತಿರುಗಾಡ್ತಾವೆ ಗರುಡಗಳು, ಎರಡೆರಡು ಕಡಿಮೆ. ಅದರ ಮಕ್ಕಳು ಕರ್ಕೊಂಡು ಯಾವರೆ ಗರುಡಗಳಿಗೆ ಹಾರ್ಯಾವೇನು? ಹಂಗಾಗೋದಿಲ್ಲ. ಹೆಂಗ ಸುಮ್ಮನೆ ಕಲಿಸ್ತಾವ ಕಲಿಸ್ತಾವ ಕಲಿಸ್ತಾವ, ಹಾರಕ್ಕೆ ಬಂದ ಬಳಿಕ ಸ್ವತಂತ್ರ, ಏನೂ ನಿರೀಕ್ಷೆ ಇಲ್ಲ. ಹಾಗಿದ್ರೆ ಪ್ರಪಂಚದಾಗ ಒಂದಿಷ್ಟು ಸುಖ ಸಂತೋಷ ಉಂಟಾಗ್ತದೆ. ಇಲ್ಲಿಗೆ ಬಹಳ ನಿರೀಕ್ಷೆ ಮಾಡ್ಕೋತ ನಾವು ಹೋದರೆ ಗತಿ ಏನಾಗ್ತದೆ? ಪತಿ ಇರಲಿ ಪತ್ನಿ ಇರಲಿ ಭಾಳ ನಿರೀಕ್ಷೆ ಮಾಡೋದಿಲ್ಲ, ಸುಮ್ಮನೆ ಮಾಡೋದು, ಅವ್ರಿಗೆ ಒಳ್ಳೇದಾಗಲಿ ಅನ್ನೋದದ, ಮಾಡೋದದ. ಅದು ಆ ಮನಸ್ಸದ ಅಲ್ಲ, ಅದಕ್ಕೆ ನಿಷ್ಕಾಮ ನಿಷ್ಕಾಮ ಭಾಳ ದೊಡ್ಡ ಮನಸ್ಸು. ಕೊನೆಯದಾಗಿ ಸಹಜ, ನನಗೆ ಒಳ್ಳೇದಾಗಲಿ ಅಂತ ಮಾಡೋದು ಸಕಾಮ, ಉಳಿದವರಿಗೆ ಒಳ್ಳೇದಾಗಲಿ ಅಂತ ಮಾಡೋದು ನಿಷ್ಕಾಮ, ಸುಮ್ಮನೆ ಮಾಡೋದು ಸಹಜ. ಸುಮ್ಮನೆ ಮಾಡೋದು, ಯಾವ ಭಾವನೆಗಳಿಲ್ಲ, ಸುಮ್ಮನೆ ಹಾಡೋದು. ಅವ್ರು ಕೇಳಲಿ ಅಂತಲ್ಲ, ತನಗೂ ಸಂತೋಷ ಆಗಲಿ ಅಂತ, ತನಗೇನ್ರೆ ಬೇಕು ಪ್ರತಿಫಲ ಅಂತಲ್ಲ, ಸುಮ್ಮನೆ ಹಾಡೋದು. ಇದು ಎಂಥ ಕಾರ್ಯಗಳನ್ನು ಮಾಡ್ತೇವೆ ಜಗತ್ತಿನಾಗ, ಅದರ ಉದ್ದೇಶ ಏನಿರುವುದಿಲ್ಲ, ಉದ್ದೇಶ ಸುಮ್ಮನೆ ಸಂತೋಷ ಅಷ್ಟೇ, ಇನ್ಯಾವ ಪ್ರತಿಫಲ ಇಲ್ಲ. ಎಂಥ ಕಾರ್ಯಗಳಿಗೆ ಸಹಜ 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 ಕಾರ್ಯಗಳು ಅಂತ ಕರೀತಾರೆ. ಈಗ ಆಗುವುದಲ್ಲೇನು, ಮಳೆ ಬೀಳ್ತದೆ, ಸಹಜ, ಅವಕ್ಕೇನು ಭೂಮಿ ಹಸಿರಾಗಲಿ ಅಂತಿಲ್ಲ, ಅಥವಾ ನನಗೆ ಹೊಗಳ್ತಾರ ಈ ಜನ ಅಂತಿಲ್ಲ. ಯಾರೂ ಮಳೆಯನ್ನು ಯಾರೂ ಎಂದೂ ಹೊಗಳೋದೇ ಇಲ್ಲ. ನೀರು ಹೊಗಳ್ತಾರ ಮನೆಗೆ ಬಂದ ಬಳಿಕ, ಅದು ಯಾರು ನೀರು ಕೊಡ್ತಾರ ಅವರನ್ನು ಹೊಗಳ್ತಾರೆ, ಆದರೆ ಮಳೆಯನ್ನು ಯಾರು ಹೊಗಳ್ತಾರೆ? ಇಂದಿಗೆ ಪ್ರಶಸ್ತಿ ಯಾರೇ ಕೊಟ್ಟಾರೇನು ಮಳೆಗೆ? ಹೇಳಿ, ಯಾರು ಕೊಟ್ಟಿದಾರ?
ಏನೂ ಮಾಡಿಲ್ಲ, ಆದ್ರೆ ಅದು ಕೊಡ್ಕೋತ ಕೊಡ್ಕೋತ ಕೊಡ್ಕೋತದ. ಕೊಡಬೇಕು ಅಂತೂ ಅದಕ್ಕಿಲ್ಲ, ಸುಮ್ಮನೆ ಅದು ಬದುಕದು. It has become a way of life. ಅದರ ಜೀವನನೇ ಹಂಗಾಗೆ ಬಿಟ್ಟದು, ಸುಮ್ಮನೆ ಕೊಡೋದು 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 ಅಷ್ಟೇ. ಇದಕ್ಕೆ ಸಹಜ ಅಂತ ಕರೆದಾರ. ಈಗ ತ ಮೂರು ಪ್ರಕಾರ ಇದು ಕೊಡೋದು. ಏನು ಪ್ರತೀಕ್ಷಾ ಮಾಡಿ, ಫಲ ಪ್ರತೀಕ್ಷೆ ಮಾಡಿ ಕೊಡೋದು, ತನ್ನ ತನ್ನ ಏಳಿಗೆಗಾಗಿ ಕೊಡೋದು, ತನ್ನ ಸಮೃದ್ಧಿಗಾಗಿ ಕೊಡೋದು, ತನಗಾಗಿ ಕೊಡೋದು, ಆ ಬಳಿಕ ದೇಶಕ್ಕಾಗಿ ಕೊಡೋದು, ಮೂರನೇದ್ದು ಸುಮ್ಮನೆ ಕೊಡ್ತಾ ಇರೋದು, ಅದು ಬಹಳ ದೊಡ್ಡದು. ಮೂರನೇದ್ದು ಅದು ದೇವ ಕಾರ್ಯ. ಇವು ಒಟ್ಟು ಮೂರು. ಈ ರೀತಿ ಕೊಡೋದು ಬಹಳ ಅದ್ಭುತವಾದ ಕೆಲಸ. ಈ ರೀತಿ ಯಾರು ಕೊಡಲಿಕ್ಕೆ ಕಲಿತಾರೋ ಅವರ ಜೀವನ ಶ್ರೀಮಂತ ಆಗ್ತದೆ. ಮೊದಲನೇ ಕ ಕೊಡುವಿಕೆಯಿಂದ ಭೌತಿಕ ಸಂಪತ್ತ ಬೆಳೀತದೆ, ಎರಡನೇ ಕೊಡುವಿಕೆಯಿಂದ ಮಾನಸಿಕ ಸಂ ನೆಮ್ಮದಿ ಬೆಳೀತದೆ, ಮೂರನೇದ್ರಿಂದ ಆತ ಸ ಆತ ಜ್ಞಾನಿಯಾಗಿ ಬಿಡ್ತಾನೆ ಅಷ್ಟೆ. ಅವ ದೇವ ಜೀವನವನ್ನು ಸಾಗಿಸ್ತಾನ. ಅಂಥ ಮೂರು ಕಾರ್ಯಗಳಿವು ಕೊಡೋ ರೀತಿ. ಇದನ್ನು ನಾವು ಸುಮ್ಮನೆ ಬಳಸಿಕೊಳ್ಳೋದು, ಎಲ್ಲಿ ಏನು ಬಳಸಬೇಕೋ ಅದನ್ನು ಬಳಸಿಕೊಳ್ಳೋದು.